ముందర ఇడమ్మా, ముందర ఇడి, ఈడే ఉంది. వాళ్ళు పిలిచి ఆడ.
ದಯವಿಟ್ಟು ದೂರದಲ್ಲಿರೋರೆಲ್ಲ ಹತ್ರ ಬಂದು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಬೇಕು. ಇದು ಕರ್ನಾಟಕ ಪೊಲೀಸ್, ಕೋಲಾರ ಜಿಲ್ಲಾ ಪೊಲೀಸ್ ಹಾಗೂ ಕೋಲಾರ ನಗರ. ವಾಹನಗಳು ಜಾಸ್ತಿ ಆಗಿದ್ದಾವೆ, ಅಪರಾಧಗಳು ಜಾಸ್ತಿ ಆಗಿದ್ದಾವೆ, ಅದ್ರ ದುರ್ಬಳಕೆಗಳು ಜಾಸ್ತಿ ಆಗಿದ್ದಾವೆ. ಹಾಗಾಗಿ ಅದ್ರ ಬಗ್ಗೆ ಹೇಗೆ ಎಚ್ಚರಿಕೆಯಿಂದ ಇರಬೇಕು, ಮಾಹಿತಿಗಳನ್ನ ಹೇಗೆ ತಿಳ್ಕೋಬೇಕು, ಜಾಗೃತಿಯಿಂದ ಹೆಂಗಿರ್ಬೇಕು ಅನ್ನೋದ್ರ ಕುರಿತು ಈ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ದಯವಿಟ್ಟು ದೂರದಲ್ಲಿರುವಂತ, ಅದರಲ್ಲೂ ಬಹಳ ಮುಖ್ಯವಾಗಿ ಡ್ರೈವರ್ಗಳಾಗಿರುವಂತ ಎಲ್ಲಾ ಪ್ರತಿಯೊಬ್ರು ಹತ್ರ ಒಂದು ಕಾರ್ಯಕ್ರಮನ ವೀಕ್ಷಣೆ ಮಾಡಬೇಕು. ಇದು ನಿಮಗೋಸ್ಕರ, ನಿಮ್ಮ ಜಾಗೃತಿಗೋಸ್ಕರ ಮಾಡ್ತಾ ಇರೋಂಥ ಕಾರ್ಯಕ್ರಮ ಆಗಿರೋದ್ರಿಂದ ಇದು ನಿಮ್ಮ ಕಾರ್ಯಕ್ರಮ, ನಿಮ್ಮ ಯಶ ನಿಮ್ಮ ಕಾರ್ಯಕ್ರಮಕ್ಕೆ ನೀವೇ ಯಶಸ್ವಿಗೆ ಕಾರಣಕರ್ತರಾಗಬೇಕು ಅಂತ ಹೇಳ್ತಾ ನಮ್ಮ ಕಾರ್ಯಕ್ರಮನ ಒಂದು ಗೀತೆಯೊಂದಿಗೆ ಮುಂದುವರಿಸ್ತಾ ಇದೀವಿ. ಅದಕ್ಕೂ ಮುಂಚೆ ತಮಟೆ ಬಡಿಯೋದ್ರ ಮುಖಾಂತರ ಕಾರ್ಯಕ್ರಮನ ಮುಂದುವರಿಸ್ತಾ ಇದೀವಿ. ಅಂಗಡಿ ಮುಗ್ಗಟ್ಟಲ್ಲಿರೋರು.
ಪೊಲೀಸ್ ಸ್ಟೇಷನ್, ನಗರ ಪೊಲೀಸ್ ಠಾಣೆ ಹಾಗೂ ನಿಸರ್ಗ ಸಂಗೀತ ಮತ್ತು ಸಾಂಸ್ಕೃತಿಕ ಕಲಾ ಸಂಸ್ಥೆ ಮೂರಂಡಳ್ಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ಜನಜಾಗೃತಿ ಮೂಡಿಸುವಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಏನಿವತ್ತು ಅಪರಾಧ ತಡೆ ಮಾಸಾಚರಣೆಯ ಅಂಗವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಹಾಗಾಗಿ ಎಲ್ಲ ನಾಗರಿಕ ಬಂಧುಗಳು, ಚಾಲಕರು, ಸಾರ್ವಜನಿಕ ಸಂಬಂಧ ಒಟ್ಟ ಬಂಧುಗಳು, ಅಣ್ತಮ್ಮಂದ್ರು, ಅಕ್ಕ ತಂಗಿರು, ಯುವಕ ಯುವತಿಯರು ಎಲ್ಲರೂ ಬಂದು ಈ ಕಾರ್ಯಕ್ರಮನ ವೀಕ್ಷಣೆ ಮಾಡಬೇಕಂತ ಹೇಳ್ತಾ, ಇನ್ನೇನು ಒಂದು ಗೀತೆಯ ಮುಖಾಂತರ ನಮ್ಮ ಕಾರ್ಯಕ್ರಮ ಆರಂಭದಲ್ಲಿ ಪ್ರಾರಂಭ ಮಾಡ್ತಿದ್ದೇವೆ. ಇದು ನಿಮಗೋಸ್ಕರ, ನಿಮ್ಮ ಹರಿವಿಗೋಸ್ಕರ, ನಿಮ್ಮ ರಸ್ತೆ ಸುರಕ್ಷತೆ ನಿಯಮ ಪಾಲಿಸಬೇಕಣ್ಣ.
ರಸ್ತೆ ಸುರಕ್ಷತೆ ನಿಯಮ ಪಾಲಿಸಬೇಕಣ್ಣ.
ಸ್ಕೂಟರ್ ಓಡಿಸುವಾಗ ಹೆಲ್ಮೆಟ್ ಕಡ್ಡಾಯಬೇಕು.
ಸ್ಕೂಟರ್ ಓಡಿಸುವಾಗ ಹೆಲ್ಮೆಟ್.
ತಯಾರಿಯಾಗಿ ನಿಲ್ಲಬೇಕು. ಹಸಿರು ಲೈಟು ಬಂದರೆ ನೀವು, ಹಸಿರು ಲೈಟು ಬಂದರೆ ನೀವು, ಗಾಡಿ ಮುಂದಕ್ಕೆ ಸಾಗಬೇಕು.
ತಿಳಿಯಬೇಕಣ್ಣ, ನಾವು ಅರಿಯಬೇಕಣ್ಣ, ತಿಳಿಯಬೇಕಣ್ಣ, ನಾವು.
ಜೀವವನ್ನು ಕಳ್ಕೋಬೇಡಿ.
ನಾವು ಅರಿಯಬೇಕಣ್ಣ. ಎಲ್ಲಮ್ಮನ ತೋಳೆಲ್ಲ ಕಾಣೆಲ್ಲ ಕಾಣೆ.
ಎಲ್ಲಮ್ಮನ ತೋಳೆಲ್ಲ ತಾನೆಲ್ಲ ತಾನೇ.
ಮಂಗಳವಾರ ದಿನ ಅಂಗಳವ ಸಾರಥಿ,
ಮಂಗಳವಾರ ದಿನ ಅಂಗದವ ಸಾರಥಿ.
ಮಂಗಳವಾರ ದಿನ. ಏನ್ ತಿಕ್ಕ ತೋರಿಸ್ತೀಯನ ಆ ಕಡೆಗೆ? ನೋಡಪ್ಪ, ನಾವು ಬಂದಿರೋದು ಏನ್ ನಿನ್ನ ಹೆಸರು?
ನನ್ನ ಹೆಸರ
ಹಾ, ಸುರೇಶ್. ಓ, ಇಟ್ಟು ಇಟ್ಕೊಂಡಿದ್ದೆ. ಇರ್ಲಿ ಇರ್ಲಿ ಇರ್ಲಿ, ಒಂದು ನಾಟಕ ಮಾಡ್ಬೇಕು ಅಂತ ಬಂದಿದ್ವಿ.
ಓಹೋ, ಏನ್ ನಮ್ಮವರೆಲ್ಲ ದಡ್ಡ ಅನ್ಕೊಂಡ್ಬಿಟ್ಟ?
ಆಕೆಯಪ್ಪ, ಅಯ್ಯಪ್ಪ, ಅಟ್ಟೆ.
ತಲೆ ಮೇಲೆ ಕಿರೀಟ ಇಲ್ಲ, ಮುಖವಾಗ ಬಣ್ಣ ಇಲ್ಲ, ಕೈಯಲ್ಲಿ ಒಂದು ಗದೆ ಇಲ್ಲ, ಒಂಟೇದಿಲ್ಲ, ಎಂತ ನಾಟಕ ಮಾಡ್ತೀಯ?
ಹಾ ಹಾ, ಮುಖಕ್ಕೆ ಬಣ್ಣ ಹಾಕೊಂಡು, ತಲೆ ಮೇಲೆ ಕಿರೀಟ ಇಟ್ಕೊಂಡು, ಕೈಯಲ್ಲಿ ಗದೆ ಇಟ್ಕೊಂಡು ನಾವೇನ್ ಹಳೆ ಕಥೆ ಹೇಳಕ್ ಬಂದಿಲ್ಲ.
ಇನ್ನೇ ನೀವಿನ ಪುರಾಣಗಳಿರತ್ತೆ.
ಅಲ್ಲ, ನಮ್ಮ ನಿಮ್ಮ ಮಧ್ಯದಲ್ಲಿ ಎಷ್ಟೋ ಸಮಸ್ಯೆಗಳಿದ್ದಾವೆ, ನಮ್ಮ ನಾಟಕ ಉತ್ತರ ಕೊಡುತ್ತೆ.
ಓಹೋ, ಬೀದಿ ನಾಟಕದವರ?
ಯಾಕೆ ಯಾಕೆ? ಏ, ದುಡ್ಡು ಕೊಡಂಗಿಲ್ಲ, ಕಾಸು ಕೊಡಂಗಿಲ್ಲ, ನಾವು ಮಾಡೋದು ಖಚಿತ, ನೀವು ನೋಡೋದು ಉಚಿತ.
ಓಹೋ,
ಇಲ್ಲ ಇಲ್ಲ, ಹತ್ತು ನಿಮಿಷ ಇರ್ತೀವಿ. ಕೋಳಿ ಕೂಗಾವ ಮೋಡು ಕೆಂಪೇರಾವೋ, ಸ್ವಾಮಿ ನನ್ನಯ್ಯ ರಥವೇರೇ, ಸ್ವಾಮಿ ನನ್ನಯ್ಯ ರಥವೇರೆ ಬರುವಾಗ ನಾನೆದ್ದ ಕೈಯ ಮುಗಿದೆ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ, ಎಳ್ಳು ಜೀರಿಗೆ ಬೆಳೆಯೋಣ, ಎಳ್ಳು ಜೀರಿಗೆ ಬೆಳೆಯೋ.
ತಗೊಂಡು ದುಡ್ಡೆಲ್ಲ ಕಿತ್ಕೊಂಡ್ಬಿಟ್ಟವ್ರೆ.
ಅಕ್ಕೋ, ನಾನು ಹಂಗ್ ಮಾಡೋನಲ್ಲಕ್ಕ, ನಿಜವಾಗ್ಲೂ ನಾನ್ ಮನೆಗೆ ಫೋನ್ ಮಾಡ್ಬೇಕಕ್ಕ.
ಏನೋ ನಿನ್ ಮಕ್ಕ ನೋಡಿದ್ರೆ ಹಂಗೆ ಅನಿಸೈತೆ. ನಿಜವಾಗ್ಲೂ ನಿನ್ ಮಕ್ಕಳಾ?
ಹ್ಞೂನಕ್ಕೋ.
ಏನೋ ಹೋಗ್
ಅಕ್ಕೋ, ನಿಜವಾಗ್ಲೂ ನಮ್ಮ ಮನೆಗೆ ಫೋನ್ ಮಾಡ್ಬೇಕಕ್ಕೋ.
ಏ ಹೋಗ್ಲಿ ಬಿಡು, ನೋಡಿದ್ರೆ ಹಂಗಲ್ಲ, ಅವ್ರಪ್ಪ ಅವ್ರ ಅನ್ಬೋದಂತೆ.
ಅಕ್ಕ, ಏನೋ ಬಿಸಿ ಬರ್ತೈತೆ, ಆಮೇಲೆ ಯಾರ ನಂಬರ್ ಇಂದ ಮಾಡ್ತೀನಕ್ಕೋ.
ಹಾ ಹಾ ಸರಿ.
ಆ. ಲೇ ನಾರಾಯಣ, ನಮ್ಮ ಚಿಕ್ಬಿಡ್ತಾ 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 ನಮ್ಮಣ್ಣ.
ತೆಗಿಲಿಕ್ಕ ತೆಗಿಲಿಕ್ಕ ತೆಗಿಲಿಕ್ಕ.
ಏ ಹೆಂಗ್ ಗೊತ್ತಾ, ಮನೆಗ್ ಫೋನ್ ಮಾಡ್ಬೇಕು ಅಂದೆ, ಮೊಬೈಲ್ ಕೊಟ್ಲು, ನಂಬರ್ ನಾಕೊಂಡಿದ್ದೀನಿ. ಹಿಂಗೆ ಹಿಂಗೆ ಇನ್ನು ಹುಡುಗಿರ್ನ ಚುಡಾಯಿಸ್ತೀನಿ ನೋಡು, ಹಿಂಗ ಆಟ ಆಡಿಸ್ತೀನಿ ನೋಡಿ ಇನ್ನ.
ಆಹಾ, ನಾಳೆ ನಾಳೆಯಿಂದ
ಅಲ್ಲೇ ಇನ್ನು ಯಾವ್ದೋ ಹೊಸ ಹುಡ್ಗಿ ಬರ್ತೈತೆ, ಆ ಹುಡ್ಗಿ ನಂಬರ್ನು ಕಲೆಕ್ಟ್ ಮಾಡ್ಬಿಡ್ತೀನಿ ನೋಡಿ ಇವಾಗ.
ಮಾಡು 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 ಮಾಡು.
ಅಕ್ಕೋ, ಅಕ್ಕ, ಕೋ ನಮಸ್ಕಾರ ಕೋ.
ಏನಪ್ಪಾ? ನಮಸ್ಕಾರ. ನನ್ಗೆ ಯಾಕಪ್ಪ
ಅಕ್ಕ ಅಕ್ಕ, ಮನೆಗೆ ಒಂಚೂರು ಫೋನ್ ಮಾಡ್ಬೇಕಕ್ಕ.
ಮನೆ ಮಾಡು, ನಾನೇನ್ ಬೇಡ ಅಂತ ಹೇಳ್ತೀನ?
ಅಲ್ಲಕ್ಕ, ನಿನ್ ಮೊಬೈಲ್ ಹತ್ರ ಒಂದ್ ಸ್ವಲ್ಪ ಫೋನ್ ಮಾಡ್ತೀನಕ್ಕ.
ಆ ನನ್ ಮೊಬೈಲ್, ನಿನ್ನ ಹತ್ರ ಮೊಬೈಲ್ ಇಲ್ವಾ?
ಅಕ್ಕ ಐತೆ, ಕರೆನ್ಸಿ ಇಲ್ಲ ಅಕ್ಕ.
ಕರೆನ್ಸಿ ಇಲ್ಲ.
ಫೋನ್ ಅಕ್ಕ.
ಆ ಸಾರಿನಪ್ಪ, ಮೊಬೈಲ್ ಎಲ್ಲ ಕೊಡಕ್ಕಾಗಲ್ಲ.
ಅಕ್ಕ ಅಕ್ಕ ನಂಬರ್ ಹೇಳ್ತೀನಿ, ನೀನೇ ಮಾಡ್ಕೊಡಕ್ಕ.
ನಂಬರ್ ಹೇಳ್ತೀಯಾ?
ಫೋನ್ ಅಕ್ಕ.
ಹೇಳು.
ಹಾ, ಏಳು ಏಳು ಮೂರು ಮೂರು ಎಂಟು ಐದು, ಆ, ಅದೇ ಏಳು ಎರಡು ಎರಡು. ಹ್ಞೂನಕ್ಕ, ಅದೇ ನಂಬರ್ ಅಕ್ಕ.
ಏ, ಈ ಕಡೆ ತೆಗು.
ಅಕ್ಕ, ಯಾಕಕ್ಕ?
ಮೊಬೈಲ್ ಇಲ್ಲ ನಿನ್ ಹತ್ರ ತಾನೇ?
ಆ, ಇಲ್ಲಕ್ಕ. ಅಕ್ಕ, ಅದ್ಯಾವ್ದೋ ಹಳೆ ನಂಬರ್ ಹೇಳಕ್ಕ, ಮರ್ತೋಗ್ಬಿಟ್ಟು ಹೇಳ್ಬಿಟ್ಟಿದ್ದೀನಿ ಅಕ್ಕ.
ಏ, ತಿರ್ಗಯ್ಯ ಈ ಕಡೆ. ಏನ್ ಹಳೆ ನಂಬರು? ಏನ್ ಮಾಡ್ಕೊಬಿಟ್ಟು ಹೇಳಿದ್ಯಾ?
ಅಕ್ಕ, ನಮ್ಮ ಮನೆಗೆ
ಬಿಟ್ಟಿದ್ದೀನಿ ಅಂತಂದ್ರೆ ಏನ್ ಅನ್ಕೊಂಡಿದ್ಯಾ?
ಅಕ್ಕ, ಅಕ್ಕ, ಇದೇ ಬೇರೆ ನಂಬರ್ ಹೇಳ್ಬಿಟ್ಟಿದ್ದೀನಿ ಅಕ್ಕ.
ಬೇರೆ ನಂಬರ್ ಹಂಗಾದ್ರೆ ಮೊಬೈಲ್ ಹುಡುಗಿರ ಹತ್ರ ನಂಬರ್ ಇಸ್ಕೊಂಡು ಬೇರೆ ನಂಬರ್ ಹೇಳಿ, ನಿನ್ ಫ್ರೆಂಡ್ ನಂಬರ್ ಹೇಳಿ ಅವರಿಂದ ಮೊಬೈಲ್ ತಗೊಂಡು ನಂಬರ್ ತಗೊಂಡು ಬ್ಲಾಕ್ ಮೇಲ್ ಮಾಡೋದು, ಹುಡುಗಿರ್ ಉಡಾಯಿಸೋದು ಮಾಡ್ತಾ ಇದೀರಾ ನೀವು?
ಹ್ಞೂ ಅಕ್ಕ. ಅಕ್ಕೋ, ಇಲ್ಲಕ್ಕೋ, ಅಂತ ಕೆಲಸ ಮಾಡೋರಲ್ಲಕ್ಕೋ.
ಇಲ್ಲ, ನಿಂತ್ರೆ ಹಂಗೆ ಕಾಣಿಸೋದು.
ಹಾ
ನಿನ್ನೆ ನೋಡಿ ನಾನು ಬಸ್ ಸ್ಟ್ಯಾಂಡ್ ನಿಂತಿದ್ದೆ, ಇದೇ ತರ ನೀವು ಮಾಡ್ತಾ ಇದೀರಲ್ಲ, ಇದೇ ತರ ಸೇವೆ ಮಾಡ್ತಾ ಇದ್ದೀರಿ ಗೊತ್ತಾಯ್ತು.
ಹಾ ಹಾ
ನಿನ್ನೆ ಒಂದು ಹುಡುಗಿ ಹತ್ರ ತಗೊಂಡು ಪಾಪ ಹುಡುಗಿ ಕಂಪ್ಲೇಂಟ್ ಕೊಡಕ್ ಬಂದಿ ಮಾಡ್ತಾ ಇದೀರ.
ಅಕ್ಕೋ, ಇನ್ಮೇಲೆ ಮಾಡಲ್ಲ ಬಿಡಕ್ಕೋ.
ಏನ್ ಮಾಡಲ್ಲ?
ಅಕ್ಕೋ, ಇಲ್ಲ ಬಿಡಕ್ಕೋ, ಇನ್ಮೇಲೆ ಮಾಡಲ್ಲಕ್ಕೋ.
ನೀನೇನು ಕಳ್ಸೋದು ಕಾಲೇಜ್ಗೆ?
ಅಕ್ಕ, ಓದಕ್ಕೋ.
ಏನ್ ಓದ್ತಾ ಇದ್ಯಾ?
ಇಲ್ಲ, ಓದ್ತೇನೆ ಅಕ್ಕೋ.
ಓ, ಬಸ್ ಸ್ಟ್ಯಾಂಡ್ ಅಲ್ಲಿ ರೋಡಲ್ಲಿ ಓದ್ತಾ ಇದೆಯಾ ಚೆನ್ನಾಗಿ.
ಹ್ಞೂ ಅಕ್ಕ. ಅಕ್ಕ, ಇನ್ಮೇಲೆ ಓದ್ಕೊಂತೀನಿ ಬಿಡಕ್ಕೋ.
ಮನೇಲಿ ಏನ್ ಓದ್ಕೊಂತೀಯ? ಇಲ್ಲ ಬರ್ತೀಯ ಸ್ಟೇಷನ್ ಹೋಗೋಣ?
ಹ್ಞೂನಕ್ಕ. ಅಕ್ಕ, ಬೇಡಕ್ಕೋ, ಮರ್ಯಾದೆ ಹೋಗ್ತದಕ್ಕೋ.
ಬೇಡ. ಮರ್ಯಾದೆ ಯಾಕೆ?
ಹ್ಞೂನಕ್ಕೋ.
ನಂಬರ್ ತಗೊಂಡು ಹುಡುಗಿ ಚುಡಾಯಿಸೋಕ್ ಮರ್ಯಾದೆ ಇರಲ್ವಾ ನಿನ್ಗೆ?
ಇಲ್ಲಕ್ಕ, ತಪ್ಪಾಗೋಯ್ತಕ್ಕೋ.
ಏನ್ ಕಾರ್ ಹಿಡಿಬೇಡ.
ಹಾನಕ್ಕೋ.
ಹಿಂಗೇನಾದ್ರೂ ಮಾಡಿದೆ ಇಂಥ ಗೂಗಳು ಜಾಸ್ತಿ ಇದಾವೆ.
ಹಾ.
ನಿಮ್ಮಂತರ ಎಷ್ಟೋ ಜನ ಹಿಂಗೆ ಮಾಡ್ತಾ ಇದ್ದಾರೆ. ಹೆಣ್ಮಕ್ಳ ಹತ್ರ ನಂಬರ್ ತಗೊಳ್ಳೋದು, ಅಪ್ಪ ಅಮ್ಮಗ್ ಫೋನ್ ಮಾಡ್ತೀನಿ ಅಂತ ಅವ್ರ ನಂಬರ್ ಮಾಡ್ಕೊಂಡು ತಿರ್ಗಾ ಅವರೇ ನಂಬರ್ ಫೋನ್ ಮಾಡ್ಕೊಂಡು ವಾಪಸ್ ಮನೆಗೆ ಹೋಗಿ ಕಾಲ್ ಮಾಡೋದು, ಬ್ಲಾಕ್ ಮೇಲ್ ಮಾಡೋದು, ನೀನ್ ನನ್ಗೆ ಗೊತ್ತು ಹಂಗೆ ಹಿಂಗೆ.
ಅಕ್ಕ, ಯಾರೋ ಅವ್ರು ಬೇರೆ ಅಕ್ಕ, ಮೊಬೈಲೇ ಇಟ್ಕೊಂಡಿದ್ದವರು.
ಏನೋ ಅವ್ರು ಬೇರೆ. ಈ ನಕ ಎಲ್ಲ ನನ್ನ ಹತ್ರ ತೋರ್ಸ್ಬೇಡ.
ಹಾ.
ಮನೇಲಿ ಅಪ್ಪ ಅಮ್ಮ ಓದ್ರಿ ಅಂತ ಕಾಲೇಜ್ ಕಳ್ಸಿದ್ರೆ ಅಪ್ಪ ಅಮ್ಮ ಮರ್ಯಾದೆ ಕಳಿತಾರೆ, ಈ ಕಡೆ ಓದೋದು ಇಲ್ಲ, ಊರ್ಗ್ ಒಳ್ಳೇದು ಇಲ್ಲ ಅಂತ ಹುಡುಗಿರಿಂದ ಚುಡಾಯಿಸ್ತೀಯ ಮೇಲೆ ಚುಡಾಯಿಸಲ್ಲ ತಾನೆ?
ಇಲ್ಲಕ್ಕ, ಇನ್ಮೇಲೆ ತಪ್ಪು ಮಾಡ್ತೀನಿ. ಇಲ್ಲಕ್ಕ, ಇಲ್ಲಕ್ಕ.
ಇಂಥದ್ದೇನಾದ್ರೂ ಮತ್ತೆ ನೀನ್ ಎಲ್ಲಾದ್ರೂ ಕಾಣಿಸ್ಕೊಂಡೆ ಈ ಸುದ್ದಿ ಬಂತು ಒಳಗಡೆ ಹಾಕ್ಸ್ಬಿಡ್ತೀನಿ ನಿನ್ನ.
ಇಲ್ಲಕ್ಕ.
ಇನ್ಮೇಲೆ ಮಾಡಲ್ಲ ತಾನೆ?
ಇಲ್ಲ, ಮಾಡಲ್ಲಕ್ಕ.
ಮನೆಗ್ ಓದ್ವಾ, ಓದ್ಕೊಂಡ್ವಾ, ಕಾಲೇಜ್ ಮುಗಿಸ್ಕೊಂಡ್ವಾ, ಅಷ್ಟ್ರಲ್ಲೇ ಇರ್ಬೇಕು, ಸರಿನಾ?
ಸರಿಕ್ಕ, ಸರಿ. ಕಳ್ಳತನವಾದರೆ ಕನ್
ನೀವು ಕೈ ಕೈಗೂಡಿಸಿ ತಡೆಯೋಣ,
ಅಪರಾಧವ ತಡೆಯಲು ನಾವು ನೀವು ಕೈ ಕೈ ಜೋಡಿಸಿ ತಡೆಯೋಣ.
ಅಪರಾಧವ ತಡೆಯಲು ನಾವು ನೀವು ಕೈ ಕೈಗೂಡಿಸಿ ತಡೆಯೋಣ. ಬಸ್ಸಿಗೆ ಹತ್ತಲು
ಅಪ್ಪ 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 ಅಪ್ಪ, ನನ್ನ ಫೋನ್ಗೆ ಲೇ ನಾರಾಯಣ ಯಾರು ಹೇಳವ್ರೆ, ಲೋನ್ ಆಗೈತಂತೆ ನನ್ಕ.
ಹಾ, ಹೌದಾ?
ಓ, ಇನ್ನೇನ್ ಫೋನ್ ಬರ್ತದಂತ. ಏ, ಬಾಯ್ಕ ಬರುತ್ತೆ. ಎಲ್ಲಪ್ಪ phone?
Hello
Hello
hello ಆ ಮಿಸ್ಟರ್ ಚಿಕ್ಕದೊಡ್ಡಪ್ಪ ಅವರಾ?
hello, ಹಾ ಮೇಡಮ್, ನಮಸ್ತೆ ನಮಸ್ತೆ.
ನಮಸ್ತೆ.
ಹಾ.
ಆ, ನಿಮ್ಗೆ ಕಂಗ್ರ್ಯಾಚುಲೇಷನ್ ಹೇಳೋಣ ಅಂತ ಮಾಡ್ದೆ.
ಓ, ಯಾಕೆ ಮೇಡಮ್?
ಅಂದ್ರೆ ನೀವು ಲೋನ್ ಎಲ್ಲ ತಗೊಳ್ತಾ ಇದ್ರಲ್ಲ, ಅದನ್ನ ಕರೆಕ್ಟ್ ಆಗಿ ಕಟ್ತಾ ಇದ್ದೀರಾ?
ಹಾ ಮೇಡಮ್. ಏ, ಚೆನ್ನಾಗಿ ಕಟ್ಟಿದ್ದೀನಿ ಮೇಡಮ್.
ಹೌದೌದು. ಹಾಗಾಗಿ ನಿಮ್ ನಂಬರು ನಿಮ್ ಹೆಸರು ಇಲ್ಲಿ ರಿಜಿಸ್ಟರ್ ಆಗಿತ್ತು, ಸೆಲೆಕ್ಷನ್ ಆಗಿದೆ.
ಹಾ ಹಾ ಹಾ.
ನಿಮ್ಗೆ ಒಂದು ದೊಡ್ಡ ಮೊತ್ತದ ಲೋನ್ ಆಗ್ತಾ ಇದೆ.
ಏ, ಲೋನಾ?
ಹೌದೌದು.
ಹ್ಞೂ ಮೇಡಮ್. ಅಕ್ಕ, ನಂಗೆ ಲೋನ್ ಆಗತ್ತಂತೆ, ಲೋನ್ ಲೋನ್ ಆಗತ್ತಂತೆ, ಲೋನ್ ಲೋನ್ ಆಗತ್ತಂತೆ.
Hello hello, Disturb ಬರ್ತಾ ಇದೆ ಸರ್, ಇಲ್ಲಾಂದ್ರೆ ಬೇಡವಾ ನಿಮ್ಗೆ ಲೋನು?
hello hello. ಏ ಏ ಮೇಡಮ್ ಮೇಡಮ್, ಬೇಕು ಬೇಕು.
ಬೇಕಾ?
ಹ್ಞೂ ಹ್ಞೂ ಮೇಡಮ್.
ಹಾಗಾಗಿ ದಯವಿಟ್ಟು ನಾನು ಹೇಳುವಂತ ಡಾಕ್ಯುಮೆಂಟ್ಸ್ ಎಲ್ಲ ಕಳಿಸ್ಬೇಕಾಗತ್ತೆ, ನಾನು ಹೇಳಿದ್ದಕ್ಕೆಲ್ಲ ಆನ್ಸರ್ ಮಾಡ್ಬೇಕಾಗತ್ತೆ ಖಂಡಿತ ಎಲ್ಲ, ಯಾಕಂದ್ರೆ ನಿಮ್ ನಂಬರ್ ಸೆಲೆಕ್ಟ್ ಆಗಿದೆ.
ಏ, ಕಳಿಸ್ತೀನಿ ಮೇಡಮ್. ಹಾಂ ಹಾಂ,
ಹಾಗಾಗಿ ನಿಮ್ಗೆ ಅಂದಾಜು ಮೊತ್ತ ಐದು ಲಕ್ಷ ಲೋನ್ ಆಗಿದೆ.
ಸರಿ ಮೇಡಮ್, ಸರಿ. ಎಷ್ಟು?
ಐದು
ಐದು ಲಕ್ಷ.
ಐದು ಲಕ್ಷ ಐದು ಲಕ್ಷ.
ಹಲೋ
ಹಾ ಹಲೋ ಹಲೋ ಹಾ ಕೇಳಿಸ್ತಾ ಐತೆ ಮೇಡಮ್.
ಹಲೋ ಅದು ಕೇಳಿಸ್ತಾ ಇದೆಯಪ್ಪ? ನಿಮ್ಗೆ ಇವಾಗ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಲಿಂಕ್ ಆಗಿರೋದು ಅದೇ ತಾನೇ?
ಹ್ಞೂ ಮೇಡಮ್, ಅದೇ ಅದೇ ಅದೇ.
ಬ್ಯಾಂಕ್ಗೆಲ್ಲ ಲಿಂಕ್ ಆಗಿದ್ಯಾ?
ಹ್ಞೂ ಮೇಡಮ್, ಬ್ಯಾಂಕಲ್ಲ ಲಿಂಕ್ ಆಗೈತೆ ಮೇಡಮ್.
ಪಾನ್ ಕಾರ್ಡ್ಗೆಲ್ಲ ಲಿಂಕ್ ಆಗಿದೆ ಅಲ್ಲ?
ಹ್ಞೂ, ಪಾನ್ ಕಾರ್ಡ್ಗೂ ಲಿಂಕ್ ಆಗೈತೆ ಮೇಡಮ್.
ಹಾ, ವೆರಿ ಗುಡ್, ಒಳ್ಳೇದಾಯ್ತು. ಇವಾಗ ನಿಮ್ ನಂಬರ್ಗೆ ನಾನೊಂದು ನಂಬರ್ ಹೇಳ್ತೀನಿ, ನೀವು ಆ ನಂಬರ್ ಟೈಪ್ ಮಾಡಿ, ಆಮೇಲೆ ಓ ಟಿ ಪಿ ಬರುತ್ತೆ, ನೀವು ಅದನ್ನ ಹೇಳ್ಬೇಕಾಗುತ್ತೆ.
ಹ್ಞೂ ಹಾ ಹ್ಞೂ ಮೇಡಮ್. ಹಾ ಹೇಳ್ತೀನಿ.
ಹಾ, ಒಂದ್ ನಿಮಿಷ ಹಾಗೆ ಇರಿ.
ಐದು ಲಕ್ಷ ಐದು ಲಕ್ಷ.
ಹಾ, ಹಲೋ, ಮೆಸೇಜ್ ಬಂದಿದೆ, ಒಂದು ಅಂತ ನಂಬರ್ ಡಯಲ್ ಮಾಡಿ.
ಹಲೋ, ಆ ಒಂದು.
ಓಕೆ ಬಂತಾ?
ಹ್ಞೂ ಮೇಡಮ್.
ಅದ್ರ ಕೆಳಗಡೆ ಎರಡು ಬಂದಿರುತ್ತೆ ನೋಡಿ,
ಆ ಎರಡು,
ಅದ್ರ ಕೆಳಗಡೆ ಮೂರ್ ಸರಿ ಮೂರ್ ಒತ್ತಿ, ಮೂರ್ ಸರಿ ಮೂರ್ ಒತ್ತಿ, ಮೂರ್ ಸರಿ ಡಯಲ್ ಮಾಡಿ.
ಅಲ್ಲಲ್ಲಿ ಆ ಮೂರು, ಎರಡು, ಮೂರು. ಹಾ ಒತ್ತುತ್ತೆ ಮೇಡಮ್.
ಓ ಟಿ ಪಿ ಬಂದಿರ್ಬೇಕು ನೋಡಿ, ಒಂದು ಓ ಟಿ ಪಿ ನಂಬರ್ ಬಂದಿರುತ್ತೆ, ಆ ನಂಬರ್ ಡಿಜಿಟಲ್ ನಂಬರ್ ಬಂದಿರುತ್ತೆ ನೋಡಿ.
ಯಾವುದು ಯಾವುದು? O T P.
Message ಬಂತಾ?
ಹಾ ಬಂದೈತೆ ಮೇಡಮ್, ಬಂದೈತೆ.
ಹೇಳ್ತೀರಾ ಒಂಚೂರು?
ಎರಡು ಎರಡು ಸೊನ್ನೆ ಸೊನ್ನೆ ಏಳು ಏಳು ಮೂರು ಮೂರು.
ಹಾ, ಹಾಗೆ ಇರಿ, ಹಾಗೆ ಇರಿ. ಹಾ ಹಾ ಹಾ, ವೆರಿ ಗುಡ್, thank you. ನಿಮ್ಗೆ ಇರುತ್ತಾ ಐದು ನಿಮಿಷದಲ್ಲಿ ಅಷ್ಟೇ ನಿಮ್ಮ ಅಕೌಂಟ್ಗೆ ಹಣ ಡ್ರಾ ಆಗುತ್ತೆ.
ಹಾ ಐದೈದು ನಿಮಿಷದಲ್ಲ.
ಲೋನ್ ಕಡ್ಡಾಯ ಕಟ್ಟಬೇಕಾಗುತ್ತೆ, ಓಕೆನಾ?
ಓ ಸರಿ ಮೇಡಮ್, ಸರಿ madam.
thank you ರೆಡ್ಡಪ್ಪರೇ, ಗುಡ್ ಲಕ್.
ಹ್ಞೂ ಐದು ಲಕ್ಷ ಬರ್ತದೆ, ಐದು ಲಕ್ಷ ಐದು ಲಕ್ಷ. ಏ ನಾರಾಯಣ, ಐದು ಲಕ್ಷ. ಏ ಏ ಏ ಬರ್ರಿ ಬರ್ರಿ, ಮೆಸೇಜ್ ಬಂತು, ಮೆಸೇಜ್ ಬಂತು. ಏ ನೋಡ್ಬೇಡ ಆ ಕಡೆ, ಏ ನೋಡೋ ಕಡೆ, ನೋಡ್ಬೇಡ ಹೋಗೋ ಕಡೆ. ಐದು ಲಕ್ಷ ಮೆಸೇಜ್ ಏನಿದು? ಅಯ್ಯೋ, ನನ್ ದುಡ್ಡೇ ಕಟ್ಟಾಗೋಗ್ಬಿಟ್ಟೈತಲ್ಲಪ್ಪ. ಅಯ್ಯೋ, ಮನೆಗೆ ಏನ್ ಮಾಡೋದು? ಅಯ್ಯೋ ಅಯ್ಯೋ, ದುಡಿಯುವಂತ ಕೈಗಳಿಗೆ ಮೈಫೋನ್ ಬಂದೈತೆ.